ಭರವಸೆಗಳನ್ನ ಈಡೇರಿಸಿದೆ. ಅದು ಕಾಶ್ಮೀರ ವಿಷಯದಲ್ಲಿ ಇರ್ತಕ್ಕಂಥ ಆರ್ಟಿಕಲ್ 370 ಇರ್ಬೋದು, ಅಥವಾ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟುವಂತ ಕೆಲಸ ಇರ್ಬೋದು, ಅಥವಾ ಪೌರತ್ವ ಕಾಯ್ದೆ ತಿದ್ದುಪಡಿ ಇರ್ಬೋದು, ಟ್ರಿಪಲ್ ತಲಾಕ್ ಇರ್ಬೋದು, ಬಹುತೇಕ ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲಾ ಆಶ್ವಾಸನೆಗಳನ್ನ ಭಾರತೀಯ ಜನತಾ ಪಾರ್ಟಿ ನೆರವೇರಿಸಿದೆ. ಅದೇ ತರ ಸ್ಥಳೀಯವಾಗಿ ನಮ್ಮ ಲೋಕಸಭಾ ಸದಸ್ಯರು ಕಳೆದ 5 ವರ್ಷಗಳ ಕಾಲ ನಿರಂತರವಾಗಿ ಕ್ಷೇತ್ರದಲ್ಲಿ ಕಾರ್ಯಕರ್ತರ, ಮತದಾರರ ಒಂದು ಕಷ್ಟ ಸುಖಕ್ಕೆ ಸ್ಪಂದನೆ ಕೊಡ್ತಾ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನಿರಂತರವಾಗಿ ದುಡಿದಿದ್ದಾರೆ. ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಹದವಾದ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಇಡೀ ದೇಶದಲ್ಲೇ ಕಾಂಗ್ರೆಸ್ನ ಕಿತ್ತೊಗಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂಡು ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ಕೇವಲ ಕೇವಲ ಮೂರೇ ಮೂರು ರಾಜ್ಯಗಳಲ್ಲಿ, ಒಂದು ಕರ್ನಾಟಕ, ಒಂದು ತೆಲಂಗಾಣ, ಒಂದು ಹಿಮಾಚಲ್ ಪ್ರದೇಶ್, ಕೇವಲ 3 ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಸರ್ಕಾರ ಇದೆ. ವಿಶೇಷವಾಗಿ ಕರ್ನಾಟಕ ಇಡೀ ದೇಶಕ್ಕೆ ಇವತ್ತು ATM ಆಗಿ ಮಾರ್ಪಾಟಾಗಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ನ ನಮ್ಮ ರಾಜ್ಯದಲ್ಲಿ ಇರೋದ್ರಿಂದ ಇವತ್ತು ತೆಲಂಗಾಣದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ವೈಯಕ್ತಿಕ ಹಿತಾಸಕ್ತಿನ ಪಕ್ಕಕ್ಕಿಟ್ಟು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ನ ಕಿತ್ತೊಗಿಬೇಕು, ಕೇವಲ ಕೋಲಾರಲ್ಲಿ ಮಾತ್ರ ಅಲ್ಲ, ಮಂಡ್ಯನಲ್ಲೂ ಗೆಲ್ಲಬೇಕು, ಮಂಡ್ಯನಲ್ಲೂ ಗೆಲ್ಲಬೇಕು, ಹಾಸನಲ್ಲೂ ಗೆಲ್ಲಬೇಕು, ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಗೆಲ್ಲಬೇಕು. ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳನ್ನ NDA ಮೈತ್ರಿಕೂಟ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಒಂದು ಕಷ್ಟದ ಪರಿಸ್ಥಿತಿನಲ್ಲಿ ಹೃದಯನ ಗಟ್ಟಿ ಮಾಡಿಕೊಂಡು ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರನ ಜಾತ್ಯತೀತ ಜನತಾದಳಕ್ಕೆ ಬಿಟ್ಟುಕೊಟ್ಟಿದೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷದ ಎಲ್ಲಾ ಕಾರ್ಯಕರ್ತರು ರಾತ್ರಿ ಆಗಲು ದುಡಿದು ನಮ್ಮ ಮೈತ್ರಿಕೂಟದ ಅಭ್ಯರ್ಥಿಯಾದ ಶ್ರೀ ಮಲ್ಲೇಶ್ ಬಾಬು ಅವರಿಗೆ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸ್ಕೊಡ್ಬೇಕು. ಕಳೆದ ಒಂದು ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ 2,10,000 ಮತಗಳ ಅಂತರದಿಂದ ಗೆಲುವನ್ನು ಸಾಧನೆ ಮಾಡಿತ್ತು. ಕಳೆದ ಸಂದರ್ಭದಲ್ಲಿ ಏನು ಕಾಂಗ್ರೆಸ್ ಮತ್ತು JDS ಮೈತ್ರಿಕೂಟ ಏನಿತ್ತು ಅದು ಹಾಲಿಗೆ ಮೊಸರು ಹಾಕ್ದಂಗೆ ಅದು ಒಡೆದೋಯ್ತು. ಆದ್ರೆ ಈಗ ಬಿಜೆಪಿ ಮತ್ತು JDS ಮೈತ್ರಿಕೂಟ ಹಾಲಿಗೆ ಸಕ್ಕರೆ ಹಾಕಿದಂಗೆ ಸಿಹಿ ಪಾನೀಯ ಬರ್ತದೆ. ಈ ಒಂದು ದೃಷ್ಟಿಯಿಂದ ಮುಂಬರುವ ಲೋಕಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಜನತಾದಳದ ಕಾರ್ಯಕರ್ತರ ಜೊತೆ ಸೇರಿ ರಾತ್ರಿ ಹಗಲು ದುಡಿದು ಕನಿಷ್ಠ 3 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ನಮ್ಮ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಬೇಕು. ಅದೇ ತರ ನಮ್ಮ ಸಂಸತ್ ಸದಸ್ಯರು ಯಾವ ತರ ಸರಳ ವ್ಯಕ್ತಿಯೋ ಅದೇ ತರ ಮಲ್ಲೇಶ್ ಬಾಬು ಅವರು ಸಹಿತ ಸಜ್ಜನ, ಸರಳ ವ್ಯಕ್ತಿ, ಮೃದುವಾದ ವ್ಯಕ್ತಿ. ಇವರ ತಂದೆ ಮುನಿಸ್ವಾಮಿರವರು ಕೋಲಾರದ ಜಿಲ್ಲೆಯಿಂದ IAS officer ಅಧಿಕಾರಿಯಾಗಿ ಇಡೀ ಕೋಲಾರ ಜಿಲ್ಲೆಗೆ ನಾನಾ ಕೆಲಸಗಳನ್ನು ಮಾಡಿದ್ದಾರೆ. ಅದೇ ಹಾದಿಯಲ್ಲಿ ನಮ್ಮ ಮಲ್ಲೇಶ್ ಬಾಬು ಕೂಡ ಮುಂದುವರಿತಾ ಇದ್ದಾರೆ. ದಯವಿಟ್ಟು ತಾವೆಲ್ಲ ಉಳಿದಿರ್ತಕ್ಕಂಥ 24 ದಿವಸಗಳಲ್ಲಿ ರಾತ್ರಿ ಹಗಲು ದುಡಿದು ಪಕ್ಷ ಏನೇ ಸಣ್ಣ ಪುಟ್ಟ ಭೇದ ಭಾವ ಇತ್ತು ಪಕ್ಕಕ್ಕಿಟ್ಟು ಅಥವಾ ಏನಾದ್ರು ಸಮಸ್ಯೆಗಳಿತ್ತು ಅದು ನಮ್ಮ ಗಮನಕ್ಕೆ ತನ್ನಿ, ನಾವು ಅದನ್ನ ನಿವಾರಣೆ ಮಾಡ್ತೀವಿ. ಇಬ್ರು ಸೇರಿ ಒಗ್ಗಟ್ಟಿನಿಂದ ಚುನಾವಣೆಯನ್ನು ಎದುರಿಸಿ ಕನಿಷ್ಠ 3 ಲಕ್ಷ ಹತ್ರ ಮತಗಳಿಂದ ಗೆಲುವನ್ನು ಕೊಡಬೇಕಾಗ್ತದೆ. ಅದೇ ತರ ಈಗ ನಮ್ಮ ಮೋದಿ ಅವರ ಏನು ಕೋರಿಕೆ ಏನಿದೆ, ಫಿರ್ ಏಕ್ ಬಾರ್ ಮೋದಿ ಸರ್ಕಾರ ಅಂತ ತಾವೆಲ್ಲ ಹೇಳ್ಬೇಕು. ಫಿರ್ ಏಕ್ ಬಾರ್, ಫಿರ್ ಏಕ್ ಬಾರ್, ಫಿರ್ ಏಕ್ ಬಾರ್ ಮೋದಿ ಸರ್ಕಾರ ಬರೋದು 100ಕ್ಕೆ 100 ಸತ್ಯ. ಅದೇ ತರ ಮತ್ತೊಂದು ಮೋದಿ ಅವರ ಅಪೇಕ್ಷೆ ಏನು ಅಂದ್ರೆ NDA ಮೈತ್ರಿಕೂಟ 400 ಸಂಖ್ಯೆನ ದಾಟಬೇಕು ಅಂತ. ದಾಟಬೇಕಾದ್ರೆ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ NDA ಅಭ್ಯರ್ಥಿ ಗೆಲ್ಲಲೇಬೇಕು. ಅದೆಲ್ಲ ಇವತ್ತು ನಾವೆಲ್ಲ ಸಂಕಲ್ಪ ಮಾಡ್ಬೇಕಾಗ್ತದೆ. ದಯವಿಟ್ಟು ತಾವೆಲ್ಲ ರಾತ್ರಿ ದುಡಿದು ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸ್ಬೇಕು. ಕೇವಲ ನನ್ಗೆ 2 ನಿಮಿಷ ಅವಕಾಶ ಕೊಟ್ಟಿದ್ದಾರೆ. ಮುಂದಿನ ಸಂದರ್ಭದಲ್ಲಿ ವಿಶೇಷವಾಗಿ ತಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಹೇಳ್ತಾ ಇದ್ದೀನಿ. ಜೈ ಹಿಂದ್.